ಎಲ್ಲ ದಿನಗಳು ಒಂದೊಂದು ದಿನಗಳು ಅಂತ ಇರುತ್ತೆ. ಹಾಗೆ ನಮ್ಮ ಚಿಲ್ಡ್ರನ್ಸ್ಗೂ ಚಿಲ್ಡ್ರನ್ಸ್ ಡೇ ಅನ್ನೋದು ಒಂದು ದಿನ ಇರುತ್ತೆ. ಇವತ್ತು ಅವ್ರಿಗೆ ಏನಾದ್ರು ಸ್ಪೆಷಲಾಗಿ ತಿನ್ನೋದಾಗಲಿ, ಅವ್ರಿಗೇನಾದರೂ ಇಷ್ಟವಾಗಿರೋದನ್ನಾಗಲಿ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಇಷ್ಟ. ಸೊ ಹಂಗಾಗಿ ಇವತ್ತು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಚು ಸ್ಕೂಲಲ್ಲೂ ಕೂಡ ಚಿಲ್ಡ್ರನ್ಸ್ ಡೇನ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರು ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡಿಲ್ಲ, ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಅಲ್ಲಿ ಸ್ಕೂಲಲ್ಲಿ ಕಡ ಕಡಲೆ ಮಿಠಾಯಿ ಕೊಟ್ಟಿದ್ರಂತೆ, ಅದನ್ನು ತಿನ್ಕೊಂಡು ಡ್ರಾಯಿಂಗ್ ಕಾಂಪಿಟೇಷನ್ದು ಪ್ರೈಸ್ದು ಇದಿಟ್ಕಿಸ್ಕೊಂಡು ಬಂದಿದ್ದರು ಇಬ್ಬರೂ. ಅದಾದಮೇಲೆ ನಾವು ಈವ್ನಿಂಗ್ ಪ್ಲ್ಯಾನ್ ಮಾಡಿದ್ದು, ನಮ್ಮ ಮೂರು ಜನದ ಮನೇನು ಎಲ್ಲರೂ ಒಂದೊಂದು ಡಿಶ್ ಮಾಡ್ಕೊಂಡೋಗಿ ಮೇಲ್ಗಡೆ ಒಂದು ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ಆಚರಿಸೋಣ ಅಂತ. ಚಿಲ್ಡ್ರನ್ಸ್ ಡೇ ಸ್ಪೆಷಲು ಆಗುತ್ತೆ, ಮತ್ತು ಒಳ್ಳೆ ಚಂದ್ರನ ಊಟ ಮಾಡ್ತಾ ಅಲ್ಲಿ ಮೇಲೆ ಕುತ್ಕೊಂಡು ಚಂದ್ರನ ನೋಡ್ಕೊಂಡು ಊಟ ಮಾಡೋಣ ಅಂತ ಅದು ಪ್ಲ್ಯಾನ್ ಇತ್ತು. ಹಂಗಾಗಿ ಒಂದು ಕೇಕ್ ತರಿಸಿ ಅವ್ರ ಥರನೇ ಇರೋ ಮುದ್ದಾಗಿರೋ ಕೇಕ್ನ ಕಟ್ ಮಾಡಿಸಿ ಇವಾಗ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಚೆರಿನಂತೂ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಧನ್ಯನ ಜೊತೆಗೆ ನಿಲ್ಲಿಸಿದ್ದು. ಆ ಚೆರಿ ಮುದ್ದು ಚೆರಿ ನಿಂತ್ಕೋತಿರ್ಲಿಲ್ಲ. ಇವರೆಲ್ಲರನ್ನೂ ನೋಡ್ತಿದ್ದೆ, ಇದೇನಪ್ಪ ಇದು ಏನೋ ಮಾಡ್ತಿದ್ದಾರೆ ಅಂತ. ಎಲ್ಲರೂ ಸರಿ ಕೇಕ್ ಕಟ್ ಮಾಡಿದ್ರು. ಕೇಕ್ ಕಟ್ ಮಾಡಿದ್ಮೇಲೆ ಅವರೆಲ್ಲರೂ ತಿಂದರು ಮತ್ತು ನಾವು ತಿಂದು ನಾವು ಮಾಡ್ಕೊಂಡಿರೋ ಡಿಶ್ಗಳನ್ನ ತಿನ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು ಮೊದಲೇ. ಅದೇ ಪ್ಲ್ಯಾನ್ ಎಕ್ಸಿಕ್ಯೂಟಿವ್ ಆಗಿ ಈ ಮಕ್ಕಳೆಲ್ಲರೂ ಕೇಕ್ ಎಲ್ಲ ತಿನ್ಕೊಂಡು ಪಣ್ಕೊಂಡು ಏನೇನೋ ಮಾಡ್ಕೊಂಡು ನಾವೆಲ್ಲರೂ ಊಟಕ್ಕೆ ಕೂ ಫಸ್ಟ್ ಅವ್ರನ್ನೇ ಊಟಕ್ಕೆ ಕೂರಿಸ್ಬಿಟ್ಟು, ಯಾಕಂದರೆ ಅವರೇ ಲೇಟ್ ಅಲ್ವಾ. ಹಾಗಾಗಿ ಇಲ್ಲೆಲ್ಲ ಆಟ ಆಡ್ಕೊಂಡು ಕೇಕ್ ತಿನ್ಕೊಂಡು ಆಟ ಆಡ್ತಿದ್ದಾರೆ. ನೆಕ್ಸ್ಟು ಊಟಕ್ಕೆ ಕೂರಿಸಿದ್ಮೇಲೆ ಅದು ಮಾಡ್ತಾರೆ. ನೋಡಿದ್ರೆ ಇವತ್ತು ಚಂದ್ರ ಅಷ್ಟು ಬ್ರೈಟಾಗಿ ಬಂದಿರಲಿಲ್ಲ, ಸ್ವಲ್ಪ ಮೋಡ ಮುಸುಕಿದ ವಾತಾವರಣ ಇತ್ತು. ಇನ್ನೇನು ಮಾಡೋದು ಅಂತ ಹೇಳಿ ಅಲ್ಲೇ ಲೈಟ್ ಹಾಕ್ಕೊಂಡು ಆಟ ಆಡಿಸ್ಕೊಂಡು ಚೆರಿನೂ ಎಲ್ಲರೂ ನೋಡಿ ಊಟ ಎಲ್ಲ ತಂದಿದ್ದೀವಿ, ಎಲ್ಲನೂ ಕೂತ್ಕೊಂಡು ಇನ್ನೇನು ಊಟ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ನೋಡಿ. ಚಂದ್ರ ಯಾವಾಗಲೂ ಬ್ರೈಟ್ನೆಸ್ ಆಗಿರೋದು, ಇವತ್ತು ಯಾಕೋ ಸ್ವಲ್ಪ ಕಾಲು ಖಾಲಿ ಹೊಡಿತಾ ಅಲ್ಲಿ ಏನೂ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಲೈಟ್ ಹಾಕ್ಕೊಂಡು ಊಟ ಕೂತ್ಕೊಂಡಿದ್ದೀವಿ.
ಬೆಳದಿಂಗಳು.
ನಮ್ಮ ಚೆರಿ ನಮ್ಮ ಜೊತೆಗೆ ಒಂದು ಎಲೆ ಹಾಕಿಸ್ಕೊಂಡು ಎಲೆಗೆ ಒಂದೇ ಒಂದು ಚಿಪ್ಸ್ ಹಾಕ್ಕೊಂಡು ಕೂತಿದ್ದಾನೆ ನೋಡಿ, ಅವನ ಊಟ ಹೇಗಿದೆ ಅಂತ.
ಚರಿ ಚರಿಗೂ ಒಂದ್ ಪುಟಾಣಿ ಎಲೆ ಹಾಕಿ.
ಅವನಂತೂ ಏನು ತಿನ್ನಲ್ಲ, ಆದರೂ ಚಿಪ್ಸ್ನ ಏನೋ ಒಂಥರ
ಓನು ಓನು
ಒಳ್ಳೆ ಚೆನ್ನಾಗಿದೆ ಅಮ್ಮ.
ಇಂಟ್ರೆಸ್ಟಾಗಿ ತಿಂತಿದ್ದ. ಇಷ್ಟು ಡಿಶ್ಗಳು ಮಾಡಿದ್ದು. ನಮ್ಮ ಮನೆಯಿಂದ ಬಿಸಿಬೇಳೆಭಾತು, ವಿಜಯ ಆಂಟಿ ಮನೆಯಿಂದ ಮೊಸರನ್ನ, ಅಜ್ಜಿ ಚಪಾತಿ ಮತ್ತು ಒಂದು ಒಳ್ಳೆ ಪಲ್ಯ ಮಾಡ್ಕೊಂಡು ಬಂದಿದ್ದರು.
ಅಜ್ಜಿ ಸಗದ ಮಾಡ್ತಾರೆ. ಚೆನ್ನಾಗಿದೆ.
ಇಷ್ಟು ಡಿಶ್ ಇತ್ತು. ಇದ್ರ ಜೊತೆಗೆ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇತ್ತು.
ಚೆರಿಗೆ ಒಂದ್ ಚಿಪ್ಸ್ಗೆ ಒಂದ್ ಬಾಳೆದೆಲೆ ನೋಡ್ರಿ.
ಅಷ್ಟನ್ನು ತಿನ್ಕೊಂಡು ನಾವು ಅಲ್ಲೆಲ್ಲ ಸೆಲೆಬ್ರೇಟ್ ಮಾಡಿಕೊಂಡು ಚಿಲ್ಡ್ರನ್ಸ್ ಡೇನ ಬಂದು. ನೀವು ನಿಮ್ಮ ಚಿಲ್ಡ್ರನ್ಸ್ ಡೇನ ಹೇಗೆ celebrate? Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.